ಜೈ ವಾಲ್ಮೀಕಿ, ಜೈ ಜೈ ವಾಲ್ಮೀಕಿ, ಜೈ ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಜೈ ಭೀಮ್, ಜೈ ಜೈ ಭೀಮ್.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಬನ್ನಿರೋ ಬನ್ನಿರೋ ಬನ್ನಿರೋ,
ಸೋಲಪ್ಪ.
ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ.
ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ
ನೆನೆಯಿರೋ ತ್ಯಾಗ ಬಲಿದಾನಗಳ ನೆನೆಯಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಮೋಸಜಾಲದಲ್ಲಿ ಸಿಕ್ಕಿ ಸೋತವರ,
ಮತ ನೀಡಿ ಮತಿಹೀನರಾದವರ,
ಮೋಸಜಾಲದಲ್ಲಿ ಸಿಕ್ಕಿ ಸೋತವರ,
ಮತ ನೀಡಿ ಮತಿಹೀನ.
ಅಹಿಂದ ಸಂಘಟನೆಯ ಒಕ್ಕೂಟದ ಮುಖಂಡರಾಗಿರ್ತಕ್ಕಂಥ ಅಹಿಂದ ಚೇತನ್ ನಟರು, ಚಿಂತಕರು ಇವರು ಸಹ ವೇದಿಕೆಗೆ ಆಗಮಿಸಬೇಕು. ಹರಿರಾಮ್ ಬಿ ವಿ ಎಸ್ ರಾಜ್ಯಾಧ್ಯಕ್ಷರು ಹಾಗೂ ಹೆಸರಾಂತ ವಕೀಲರು ಇವರು ಸಹ ವೇದಿಕೆಗೆ ಆಗಮಿಸಬೇಕು. ದಲಿತ ರಮೇಶ ಅಂಬೇಡ್ಕರ್ ಸಮಿತ ಸಮತಾ ಸೇನೆಯ ರಾಜ್ಯಾಧ್ಯಕ್ಷರು ಇವರು ಸಹ ವೇದಿಕೆಗೆ ಆಗಮಿಸಬೇಕು. ಬಿ ಆರ್ ಮುನಿರಾಜು ಇವರು ಸಹ ವೇದಿಕೆಗೆ ಆಗಮಿಸಬೇಕು. ಶಂಕರ್ ರಾಮಲಿಂಗಯ್ಯ ರಾಜ್ಯಾಧ್ಯಕ್ಷರು ಭೀಮಸೇನೆ ಇವರು ಸಹ ವೇದಿಕೆಗೆ ಆಗಮಿಸಬೇಕು. ಸಿದ್ಧಾರ್ಥ ಆನಂದ್ ಮಾಲೂರು ಹೋರಾಟಗಾರರು ಇವರು ಸಹ ವೇದಿಕೆಗೆ ಆಗಮಿಸಬೇಕು. ಸಿದ್ದಾಪುರ ಮಂಜುನಾಥ ಇವರು ಸಹ ವೇದಿಕೆಗೆ ಆಗಮಿಸಬೇಕು. ಶ್ರವಣ್ ಕುಮಾರ್ ಪ್ರಧಾನ ಕಾರ್ಯದರ್ಶಿಗಳು ಉತ್ತರ ಕರ್ನಾಟಕ ಪ್ರದೇಶ ವಾಲ್ಮೀಕಿ ನಾಯಕ ಸಂಘ ಇವರು ಸಹ.
ಫ್ರೀಡಂ ಪಾರ್ಕ್ ಅಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ
ದಲಿತ ವಿರೋಧಿ.
ಮತ್ತು ಈ ಕಾರ್ಯಕ್ರಮದ
ಮಧುರಾಕ್ಷರಂ ಅರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ, ವಂದೇ ವಾಲ್ಮೀಕಿ ಕೋಕಿಲ.
ಪರ್ಯಾಯವಾಗಿ ಕಾಂಗ್ರೆಸ್ ಪಕ್ಷವನ್ನು, ಅದರಲ್ಲೂ ಕೂಡ ಸಿದ್ದರಾಮಯ್ಯ ಅವರನ್ನ ಏನಾದರೂ ಅಧಿಕಾರಕ್ಕೆ ತಂದ್ರೆ.
ನಿನ್ನ ನಾಮ.
ಗ್ಯಾರಂಟಿಗಳ ಜೊತೆಗೆ ಏನು ಕಳೆದ ಬಿಜೆಪಿ.
ಧಿಕ್ಕಾರ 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 ಧಿಕ್ಕಾರ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತ.
ಸರ್ಕಾರದ ದುರುದ್ದೇಶ, ಭ್ರಷ್ಟಾಚಾರ, ನೀಚತನ ಮತ್ತು ಚರಿತ್ರೆಯಲ್ಲಿ ಕಂಡು ಕೇಳಿರಿದಂಥ ಹಗಲು ದರೋಡೆಗೆ ಸಹಿಸ್ಕೊಳ್ಳಾರ್ದೆ ನೊಂದು ಇವತ್ತು ಪ್ರತಿಭಟನೆಯನ್ನು ಮಾಡುವಂಥ ಅನಿವಾರ್ಯ ಇದೆ. ಈ ಅನಿವಾರ್ಯ ಅನಿವಾರ್ಯ ಕಾರಣಕ್ಕೆ ಇಡೀ ರಾಜ್ಯಾದ್ಯಂತ ಎಲ್ಲ ವಾಲ್ಮೀಕಿ ಸಮಾಜದ ಮುಖಂಡರು, ಜನಪರ ಜೀವಪರ ಹೋರಾಟಗಾರರುಗಳು ಮತ್ತು ಹಿರಿಯ ಅಧಿಕಾರಿಗಳು, ಯುವಶಕ್ತಿಗಳು, ಮಹಿಳೆಯರು ಎಲ್ಲರೂ ಸೇರಿ ಪ್ರತಿಭಟನಾ ಧರಣಿಯನ್ನು ಮಾಡ್ತಾ ಇದ್ದೀವಿ. ವಾಲ್ಮೀಕಿ ನಿಗಮದಲ್ಲಿ ನಡೆದಂಥ ಬಹುದೊಡ್ಡ ಭ್ರಷ್ಟಾಚಾರವನ್ನು ಈ ಹೊತ್ತಿಗಾಗಲೇ ಸರ್ಕಾರ ಮಾನ ಮಾನ ಮರ್ಯಾದಿದ್ದರೆ ಆ ಭ್ರಷ್ಟರನ್ನ ಬಂಧಿಸಿ ಏನು ಬಡವ್ರಿಗೆ ಅತ್ಯಂತ ಅನ್ಯಾಯ ಆಗಿದೆ, ಆ ಅನ್ಯಾಯಕ್ಕೆ ಸಮಾನಾಂತರವಾದ ಅನುದಾನಗಳನ್ನು ಬಿಡುಗಡೆ ಮಾಡಿ ಇಷ್ಟೊತ್ತಿಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕಾಗಿತ್ತು. ಅದಲ್ಲದೆ ವ್ಯಾಪಕವಾಗಿ ಸುಳ್ಳು ಜಾತಿ ಪ್ರಮಾಣ ಪತ್ರಗಳು ಇಲ್ಲಿ ಹರಿದಾಡ್ತಾ ಇದ್ದಾವೆ. ಈ ಸುಳ್ಳು ಜಾತಿ ಪ್ರಮಾಣ ಪತ್ರನ ಈ ನಾಜಿಗೆಟ್ಟ ಸರ್ಕಾರಗಳು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮೇಲೆ ಯಾವ ರೀತಿಯಾದ ದೌರ್ಜನ್ಯಗಳು ಮಾಡ್ತಾ ಇದೆ ಮಾಡ್ತಾರೆ ಅಂದರೆ ನಾಗರಿಕ ಸಮಾಜ ದಯಮಾಡಿ ಕೇಳಿಸ್ಕೋಬೇಕು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮೀಸಲಾತಿಗೂ ಹಿಂದುಳಿದ ವರ್ಗಗಳ ಮೀಸಲಾತಿಗೂ ವ್ಯತ್ಯಾಸಗಳಿದ್ದಾವೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಶತಶತಮಾನಗಳ ಕಾಲ ಈ ನೆಲಕ್ಕೆ ಪ್ರಾಣವನ್ನು ಕೊಟ್ಟು ನೆತ್ತರವನ್ನು ಸುರಿಸಿ ಈ ದೇಶ ಮಣ್ಣನ್ನು ಕಾಪಾಡಿದಂಥವ್ರು ಮತ್ತು ಬೇರೆ ಬೇರೆ ಕಾರಣದಿಂದ ಮನುವಾದಿಗಳ ಕೃತಂತ್ರದಿಂದ ಅವಕಾಶ ವಂಚಿತರಾಗಿಯೂ ಸಹ ನೊಂದಂಥ ಸಮುದಾಯ ಇದು. ಇವ್ರಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬೇಕಾದ್ರೆ ಸರ್ಕಾರದ ಅನೇಕ ಆಯಾಮಗಳು, ಮಜಲುಗಳು, ಮಾನದಂಡಗಳಿದ್ದಾವೆ. ಅವೆಲ್ಲ ಮಾನದಂಡಗಳನ್ನು ದಿವಾಳಿಯನ್ನು ಮಾಡಿ ಹಿಂದುಳಿದ ವರ್ಗಗಳನ್ನು, ಅನುಕೂಲಸ್ಥರುಗಳನ್ನು ಈ ಸಮುದಾಯಗಳಲ್ಲಿ ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಜಾತಿಯಲ್ಲಿ ಸೇರಿಸೋದ್ರ ಮುಖಾಂತರ ಬಡವರ ಬದುಕನ್ನು, ಪರಿಶಿಷ್ಟ ಬದುಕನ್ನು ಅವರು ಕಗ್ಗೊಲೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸಿ ನಾವು ಪ್ರತಿಭಟನಾ ಧರಣಿಯನ್ನು ನಾವು ಮಾಡ್ತಾ ಇದ್ದೀವಿ.
ಸೊ ಬಹಳ ನೋವಾಗುತ್ತೆ. ಸೊ ಹಿಂದಿನಂತಹ ಸರ್ಕಾರ ದಲಿತ ವಿರೋಧಿ ಸರ್ಕಾರ ಅಂತಂತ ಹೇಳಿ ನಾವೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮುಖಂಡರುಗಳು ಮತ್ತು ಜನರು ಜನಗಳ ಮನವೊಲಿಸಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಮ್ಮ ಜನಾಂಗಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡ್ಬೋದು ಅಂತಂತ ನಾವು ಬಯಸಿ ಬಯಸಿ ನಾವು ಸರ್ಕಾರನ ನಾವು ಸರ್ಕಾರನ ನಾವು ತಗೊಂಬಂದ್ರಿ. ಆದ್ರೆ ಸರ್ಕಾರ ಆಡಳಿತಕ್ಕೆ ಬಂದ್ಮೇಲೆ ನೇರವಾಗಿ ದಲಿತರ ನಿಧಿಗೆ ಕೈ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ನೋವಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಪಿ ಎಚ್ ಡಿ ನಮ್ಮ ಸಮುದಾಯದ ಜನಗಳು ಪಿ ಎಚ್ ಡಿ ಓದಂತಹ ಒಂದು ರದ್ದು ಮಾಡಿದ್ದಾರೆ, ಮತ್ತೆ ನಮ್ಮ ಜನಗಳಿಗೆ ಬರುವಂತಹ ಒಂದು ಸವಲತ್ತುಗಳು ರದ್ದು ಮಾಡಿದ್ದಾರೆ, ಮತ್ತೆ ನಮ್ಮ ಜನಾಂಗಕ್ಕೆ ಮೀಸಲಿಟ್ಟಂತಹ ಹಣ, ಸಮಾಜ ಕಲ್ಯಾಣ ಇಲಾಖೆಯಿಂದ ಮೀಸಲಿಟ್ಟಂತಹ ಹಣ ನೇರವಾಗಿ ಸರ್ಕಾರದ ಐದು ಗ್ಯಾರಂಟಿಗಳಿಗೆ ಬಳಸ್ಕೊಂತ ಇದ್ದಾರೆ ಅಂತಂದ್ರೆ ಬಹಳ ನೋವಾಗುತ್ತೆ. ನಾವು ದಯವಿಟ್ಟು ಈ ಸರ್ಕಾರನ ಕೂಡಲೇ ಎಚ್ಚೆತ್ಕೊಂಡು ಮಾನ್ಯ ಸಿದ್ದರಾಮಯ್ಯರವರು ರಾಜೀನಾಮೆ ಕೊಡಬೇಕು, ಮತ್ತೆ ಸಮಾಜ ಕಲ್ಯಾಣ ಸಚಿವರಾದಂತಹ ನಮ್ಮ ಮಹದೇವಪ್ಪರು ಸಹ ರಾಜೀನಾಮೆ ಕೊಡಬೇಕು. ಪ್ರಿಯಾಂಕಾ ಅವರು, ಖರ್ಗೆ ಅವರು ಸಹ ಏನ್ ಮಾಡ್ತಾ ಇದಾರೆ, ನಮ್ಮ ಸಮುದಾಯದ ಮುಖಂಡರು ನಮ್ಮ ಪರವಾಗಿದ್ದಾರೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ನೋಡಿದ್ರೆ ಮೇಲ್ವರ್ಗದ ಜನಾಂಗಕ್ಕೆ ಸರ್ಕಾರನ ಇವರು ಸೇಫ್ ಮಾಡ್ಕೊಳಕ್ಕೆ ನಮ್ಮ ಜನಾಂಗಕ್ಕೆ ಮೀಸಲಿಟ್ಟಂತಹ ಹಣವನ್ನು ದುರುಪಯೋಗ ಮಾಡ್ಕೊಂತಾರೆ ಅಂತಂದ್ರೆ ನಾವಿದು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಇಲ್ಲಿ ನಮ್ಮ ಇವತ್ತು ಸ್ವಾಭಿಮಾನಿ ವಾಲ್ಮೀಕಿ ಸಂಘದ ವತಿಯಿಂದ ನಾವಿಲ್ಲಿ ಹೋರಾಟ ಹಮ್ಮಿಕೊಳ್ತಾ ಇದ್ದಾರೆ. ಈ ಮೂಲಕ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಎಚ್ಚರಿಕೊಂಡಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡಿ ಸರ್ಕಾರವನ್ನು ಪತನ ಮಾಡುವಂತಹ ಮಟ್ಟಿಗೆ ನಾವೆಲ್ಲರೂ ಸೇರ್ಕೊಂತೀವಿ ಅಂತ ಈ ಮೂಲಕ ನಾವು ಹೇಳ್ಕೊಂತೀವಿ.
Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆ, ನಿಮ್ಮ ಪ್ರತಿಯೊಬ್ಬರಿಗೂ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.